Hello.
Hello ಹೇಳಿ.
Mister Radhika GK ಅಡ್ಡ.
ಹಾಂ.
ಹಾಂ, ಎಲ್ಲಿದೆಯಾ?
ಯಾಕೆ?
ಇಲ್ಲ, ಬರಬೇಕಾಗಿತ್ತು, ನಿಮ್ಮ ಹತ್ರ ಸ್ವಲ್ಪ ಕೆಲಸ ಇದೆ.
ಏನು ಕೆಲಸ?
ಮಲ್ಲಪ್ಪ.
ಹಾಂ.
ಮಲ್ಲಪ್ಪ ನರಗುಂದಕ್ಕೆ ಬರಬೇಕಾ, ಇಲ್ಲ ಅಂಚಿನಾಳಕ್ಕೆ ಬರಬೇಕಾ, ಇಲ್ಲ ಬಾಗಲಕೋಟೆಯಲ್ಲಿ ಬರಬೇಕಾ?
ಏಕೆ? ಯಾಕೆ?
ನಾನು ಯಾರು ಅಂತ ಗೊತ್ತಾಗಲಿಲ್ಲ ಮಾತಾಡೋದು.
ಇಲ್ಲ.
ಗೊತ್ತಾಗಲಿಲ್ಲ?
ಯಾರು?
ವಿಡಿಯೋ ಕದ್ದು ಹಾಕ್ತಿದೆಯಲ್ಲ ಫೇಸ್ಬುಕ್ಕಲ್ಲಿ.
ಹಾಂ.
ಹ್ಞೂ, ಗೊತ್ತಾಯ್ತಾ ಯಾರು ಅಂತ ಈಗ?
ಹಾಂ, ಕಾಲ್ ರೆಕಾರ್ಡಿಂಗ್ ಅಣ್ಣ.
ಹಾಂ, ಕಾಲ್ ರೆಕಾರ್ಡಿಂಗ್.
ಹಾಂ, ಹೇಳಿ ಅಣ್ಣ.
ಹಾಂ, ಅದನ್ನು ವಿಡಿಯೋ ಹಾಕಿದೆಯಲ್ಲ, ಯಾಕಂತ ಕೇಳ್ಬೋದಾ?
ಅದು ಕೇಳಿದೆ ಅಣ್ಣ, ಮೊನ್ನೆ ನೀವು ಇದು ಮಾಡಿದ್ರಲ್ಲ, ನಾನು ಗೊತ್ತಿರಲಿಲ್ಲ ಅಣ್ಣ, ಹಾಕಿದ್ದೆ ಮೊದಲು ಬಿಟ್ಟಿದ್ದೀನಲ್ಲ ಇವಾಗ.
ಎಲ್ಲಿ ಬಿಟ್ಟಿದೆಯಾ?
ಅದೇ ನಾನು ಮೊದಲು ಹಾಕಿದ್ನಲ್ಲ, ನೀವು ಏನೋ ಅದು ಫೇಸ್ಬುಕ್ ಇದು ಯೂಟ್ಯೂಬಲ್ಲಿ ಇಲ್ಲ ತಾನೇ?
ಹಾಂ, ಯೂಟ್ಯೂಬಲ್ಲಿ.
ಹಾಂ, ಯೂಟ್ಯೂಬಲ್ಲಿ ಇದ್ದು ಮತ್ತೆ ನಾನು ಹೇಳಿದ್ನಲ್ಲ ನಿಮಗೆ, ನೀವೇ ಅಂದ್ರಲ್ಲ ಅದು ಕೇಸ್ ಆಗುತ್ತೆ ಅಂದ್ರೆ ಅವಾಗಿಂದ ಬಿಟ್ಟಿದ್ದು.
ರಾಧಿಕಾ, ರಾಧಿಕಾ, ನಾನು ಮಾತಾಡ್ತಿರೋದು ರಾಧಿಕಾ GK ಅಡ್ಡ ಫೇಸ್ಬುಕ್ ಪೇಜ್ ಬಗ್ಗೆ.
ಹಾಂ, ಹೌದು. ಹಾಂ, ಹೌದು. ಹಾಂ, ಹೌದು ಹೌದು.
ಹಾಂ, ಇವತ್ತು ಬೆಳಗ್ಗೆ ನೀನು ಹಾಕಿದೆ, ನಾನು ಹಾಕಿದ್ನಾ ವಿಡಿಯೋ ಅದರಲ್ಲಿ?
ಅಲ್ಲ ಅಣ್ಣ, ಅದು ಮೊನ್ನೆದು ಅದು ರೀಲ್ಸ್ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲೇ ಹೊಳ್ಳಿ ರೀಲ್ಸ್ ಹಾಕಿದ್ದೀನಿ.
ರೀಲ್ಸ್ ಮೊನ್ನೆ ಎಲ್ಲ ಇವತ್ತು ಬೆಳಗ್ಗೆ ಅಪ್ಲೋಡ್ ಆಗಿದೆ, ನಿನ್ನೆ ಅಪ್ಲೋಡ್ ಆಗಿದೆ. ನಾನು ಡೈಲಿ ಏನು ಮಾಡ್ತಾ ಇದ್ದೀನಿ ನೋಡ್ತಾ ಎಲ್ಲ ಗೊತ್ತಿಲ್ವಾ ನನಗೆ?
ಅಲ್ಲ ಅಣ್ಣ, ಹಾಕಿದ್ದೀನಿ, ಇಲ್ಲ ಅಂತ ಅಲ್ಲ.
ಹಾಂ, ಯಾಕೆ ನಿಮ್ಮಪ್ಪ ಸಂಗಪ್ಪನ ಹತ್ರನೇ ಬರಬೇಕಾ ನಾನು?
ಇಲ್ಲ ಇಲ್ಲ, ಆಯ್ತು ಬಿಡಣ್ಣ, ಸಾರಿ, ಹಾಕಲ್ಲ.
ಸಾರಿ ಅಲ್ಲ, ಇವಾಗ ತಕ್ಷಣ 5 ಮಿನಿಟಲ್ಲಿ ಎಷ್ಟು ವಿಡಿಯೋ ಹಾಕಿದೆಯಾ ಅಷ್ಟು ವಿಡಿಯೋ ಡಿಲೀಟ್ ಆದರೆ ಸರಿ, ಇಲ್ಲ ನೀನು ನಾನು ಏನು ಅಂತ ತೋರಿಸ್ಬೇಕಾಗುತ್ತಾ ಬಂದು?
ಹಾಂ, ಆಯ್ತಣ್ಣ. ಇಲ್ಲ, ಡಿಲೀಟ್ ಮಾಡ್ತೀನಿ ಅಣ್ಣ, ಆಯಿತು.
ಈಗ ಒಂದು 5 ನಿಮಿಷದಲ್ಲಿ ಚೆಕ್ ಮಾಡ್ತೀನಿ ನಾನು.
ಆಯ್ತು, ಮಾಡ್ತೀನಿ ಅಣ್ಣ, ಒಪ್ಕೊಂಡಿನ.
ನಿನ್ನ ಫೋಟೋ ಸಮೇತ ಎಲ್ಲ ಇನ್ಕ್ಲೂಡ್, ನಿನ್ನ ಡೀಟೇಲ್ಸ್ ಎಲ್ಲ ನಾನು ತೊಗೊಂಡಿದ್ದೀನಿ. ಇನ್ನೇನು ನಿನ್ನ ಹತ್ರ ಬರೋದು ಅಷ್ಟೇ ಮಲ್ಲಪ್ಪ, ಗೊತ್ತಾಯ್ತಾ?
ಅಲ್ಲ, ಮಾಡ್ತೀನಿ ಅಂತ ಹೇಳಿದ್ನಲ್ಲ ಅಣ್ಣ. ಆಯ್ತಣ್ಣ, ಮಾಡ್ತೀನಿ.
ಮಲ್ಲಪ್ಪ, ಈಗ 5 ನಿಮಿಷದಲ್ಲಿ ವಿಡಿಯೋ ಎಲ್ಲ ಡಿಲೀಟ್, ನನ್ನ ವಿಡಿಯೋ ಎಲ್ಲ ಡಿಲೀಟ್ ಆದರೆ ಓಕೆ, ಆಗಿಲ್ಲ ಅಂತಂದರೆ ನಾನು ನಿನ್ನ ಹತ್ರ ಮಾತಾಡಲ್ಲ, ನಿಮ್ಮ ತಂದೆ ಸಂಗಪ್ಪನ ಹತ್ರ ಮಾತಾಡ್ತೀನಿ.
ಹಾಂ, ಆಯ್ತು ಆಯ್ತು. ಹಾಂ, ಓಕೆ. ಹಾಂ, ಆಯ್ತು ಆಯ್ತು, ಮಾಡ್ತೀನಿ ಅಣ್ಣ.
ನಾನು ಇನ್ನೂ ಒಂದು 5 ನಿಮಿಷ ಬಿಟ್ಟು ನಾನು ನಿಂಗೆ ಕಾಲ್ ಮಾಡ್ಬೋದಾ? ಎಲ್ಲ ವಿಡಿಯೋ ಚೆಕ್ ಮಾಡಿ
ನಾನೇ ಮಾಡ್ತೀನಿ ಅಣ್ಣ, ನಾನೇ ಮಾಡ್ತೀನಿ, ಡಿಲೀಟ್ ಮಾಡಿ ಕಾಲ್ ಮಾಡ್ತೀನಿ. ಆಯ್ತಣ್ಣ, ಸಾರಿ ಅಣ್ಣ ಹಾಕಿದ್ದಕ್ಕೆ.
ನೋಡೋಣ. ಒಂದು 5 ನಿಮಿಷ ಟೈಮ್ ನಿಮಗೆ.
ಆಯ್ತಣ್ಣ, ನಂಗೆ ಗೊತ್ತಿರಲಿಲ್ಲ ಈ ಥರ ಇದು ಹಾಕಿದರೆ ಹೀಗಾಗತ್ತಂತ.
ಗೊತ್ತಿಲ್ಲಲ್ಲ, ನಾನು ಮೊದಲೇ ನಿನ್ಗೆ ವಾರ್ನ್ ಮಾಡ್ತಾ ಬಂದಿದ್ದೀನಿ.
ಹಾಂ. ಇಲ್ಲ, ನಂಗೆ ಮಾಡಿಲ್ಲ.
ಹಾಂ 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 ಹಾಂ, ನಿನಗೆ ಮಾಡಿಲ್ಲಲ್ಲ, ಮಾಡಿದ್ದೀನಿ. ನೀನು ಗೊತ್ತಿದ್ದು ಹಾಕಿದ್ಯಾ, ಇರಲಿ ಅಂತ ನಾನು ಬಿಟ್ಟಿದ್ದೆ. ಏನೋ ಫಸ್ಟ್ ಟೈಮ್ ನಾನು ನಿನ್ಗೆ ವಾರ್ನ್ ಮಾಡಿದ್ದೆ, ಒಂದು 15 ದಿನ ಬಿಟ್ಟಿದ್ದೆ, ಮತ್ತೆ 2-3 ದಿನದಲ್ಲಿ ಮತ್ತೆ ಕಂಟಿನ್ಯೂ ಮಾಡಿದೀಯ.
ಹಾಂ. ಹಾಂ. ಆಯ್ತು ಆಯ್ತು, ಡಿಲೀಟ್ ಮಾಡ್ತೀನಿ.
ನೋಡೋಣ, 5 ನಿಮಿಷದಲ್ಲಿ ನಾನು ಚೆಕ್ ಮಾಡ್ತೀನಿ ಈಗ.
ಆಯ್ತು ಆಯ್ತು, ಮಾಡ್ತೀನಿ ಅಣ್ಣ.
ನೋಡೋಣ,
ಹಾಂ, ಆಯ್ತು.
ಒಂದು 5 ನಿಮಿಷದಲ್ಲಿ ನಾನು ಯಾವ ವಿಡಿಯೋ ನಿನ್ನ ಪೇಜಲ್ಲಿ ಇರಬಾರ್ದು.
ಹ್ಞೂ, ಓಕೆ ಅಣ್ಣ.
ಹಾಂ.